ಬಡವಿ ಶಂಕಮನ ಮಲೆಗೆ ಹೋಗಿದ್ದು ಬರೋ ತನಕ
ಅವನು
ಗಂಡುಲಿ ಮೇಲೆ ಕುಂತ್ಕೊಂಡು ಬಡವಿ ಶಂಕಮನ ಕಷ್ಟವನ್ನ ಪರಿಹಾರ ಮಾಡಿ ಬರೋ ತನಕ
ಹಾ ಹೌದಪ್ಪ.
ಆಲಂಬೋಡಿ ಬಸಪ್ಪ ಜೋಕೆ
ಹಾ
ಗುಡಿ ಗೋಪುರಗಳು ಜೋಕೆ ಕಂದ.
ಅವನು ಹಾ
ನೋಡು, ಎಲ್ಲಾ ದೇವರುಗಳಿಗೂ ಹಾಲಲ್ಲಿ ಅಭಿಷೇಕವಾಗುತ್ತೆ, ತುಪ್ಪದಲ್ಲಿ ಅಭಿಷೇಕವಾಗುತ್ತೆ, ನನಗೆ ಅಚ್ಚಾರ ಮನೆ ಎಳ್ಳಾಗಬೇಕು.
ಹೌದು ಹೌದು.
ಅಚ್ಚಾರ ಮನೆ ಎಳ್ಳ ತಕೊಂಡು ಬರ್ತಕ್ಕಂತ
ಆಹಾ
ಶಿಶುಮಗನು ಯಾರು ಅಂದ್ರೆ
ಯಾರಪ್ಪ?
ಅವಳ ಮಾರ ಸಟ್ಟಿ ಎಲ್ಲ,
ಆಹಾ
ಮುತ್ತು ಮಾರ ಸಟ್ಟಿ ಎಲ್ಲ,
ಹೌದು.
ಜಾತಿ ಒಳಗೆ ಉಪ್ಪಲಗರ ಸಟ್ಟಿ, ಅವನೇ ನನ್ನ ಏಳು ಮಲೆ ಕೈಲಾಸಕ್ಕೆ ಚಿನ್ನದ ಗಟ್ಟಿ ಸಟ್ಟಿ ಸರಗೂರಯ್ಯ.
ಹಾ ಅವನವನ
ಅಮಾವಾಸ್ಯೆ ನಾಳೆ ಅಂತೇಳಿ ಅಮಚವಾಡಿಯಿಂದ ವಾಲ್ಗ ಕಟ್ಟಿಸ್ಕೊಂಡು ಮೈಸೂರ ವಿಳೆದೆಲೆ ತಕ್ಕೊಂಡು ಏಳಂದೂರು ಹೊಡೆದು ಬಾಳೆ ತಕ್ಕೊಂಡು ಸಿದ್ದಯ್ಯನ ಪುರದ ಕಡ್ಡಿ ಚಾಮೈನ್ ಕೈಲಿ ಕಡ್ಡಿ ಬೆಳಕು ಮಾಡ್ಕೊಂಡು ಬಟ್ಟೆತ್ತಿನ ಮೇಲೆ ಕುಂತ್ಕೊಂಡು ಬೂದಗಂಬಳ ಹಾಕೊಂಡು ಏಳು ಮಲೆ ಕೈಲಾಸಕ್ಕೆ ಸಟ್ಟಿ ಸರಗುರಯ್ಯ ಬರ್ತಾನೆ ಕಂದ.
ಹಾ ಅವನಪ್ಪ. ಹಾ ಹಾ ಹೌದು. ಅವನಪ್ಪ. ಹಾ
ಆ ಸಟ್ಟಿ ಸರಗುರಪ್ಪ ಬಂದು ಅಂಗಯ್ಯ ಹೊಳ್ಳು ಮಾಡಿಕೊಂಡು ಮುಂಗಯ್ಯ ಒನಕೆ ಮಾಡಿಕೊಂಡು
ಹಾ ಹೌದು.
ಏಳು ಮಲೆ ಕೈಲಾಸದಲ್ಲಿ ನನಗೆ ಎಣ್ಣೆ ಮಜ್ಜಿನ ಶಿವೆ ಮಾಡ್ತಾನೆ.
ಹಾ ಅವನಪ್ಪ.
ಆ ಸಟ್ಟಿ ಸರಗುರಯ್ಯ ಒಟ್ಟಿಗೆ ಜೋಕೆ ಕಂದ.
ಹೌದು.
ನನ್ನ ಮುಟ್ಟಿ ಪೂಜೆ ಮಾಡತಕ್ಕಂತ ನೂರೊಂದು ಜನ ತಂಬಡಿ ಮಕ್ಕಳು ಒಟ್ಟಿಗೆ ಜೋಕಿ ಕಂದ ಅಂತೇಳಿ ಮಹದೇಶ್ವರ ಸ್ವಾಮಿಯವರು ಬೇಡರ ಕಣ್ಣಪ್ಪನವರಿಗೆ ಬುದ್ಧಿವಾದವನ್ನು ಹೇಳಿ ಸ್ವಾಮಿ ಗಂಡುಲಿ ಮೇಲೆ ಮುಹೂರ್ತ ಮಾಡಿ ಕುಳಿತುಕೊಂಡು ಆ ಬಡವಿ ಶಂಕಮನ ಕಷ್ಟವನ್ನ ಪರಿಹಾರ ಮಾಡೋದಕ್ಕೋಸ್ಕರವಾಗಿ ಬರ್ತಿದ್ದಾರೆ.
ಅವನು ಹಾ ಹೌದು.
ಹಾ ಆ ಶಿವನೇ ಆ ಮಾದಪ್ಪನವರು ಶಂಕಮನ ಕಷ್ಟವನ್ನು ಬಿಡುಗಡೆ ಮಾಡಿ ಬರ್ತಾರೆ.
ಹಾ ಹಾ
ಅವರ ಪಾದ ಚರಣಗಳಿಗೆ ಮಂಗಳಾರತಿಯನ್ನು ಬೆಳಗಬೇಕು ಅಂತ ಬೇಡರ ಕಣ್ಣಪ್ಪನವರು ಬೆಜ್ಜಲಿ ಕೆಂಡವನ್ನು ತುಂಬಿ ಮಡ್ಡಿ ಧೂಪ ಶಾಮ್ರಾಣಿಯನ್ನು ಬೆಳಗ್ತಿರುವರಂತೆ.
ಹೌದು.
ಬೆಜ್ಜಲ ಕೆಂಡವ ತುಂಬಿ ಅವರಿಗೆ ಮಡ್ಡಿ ಧೂಪವಾಕಿ ಮಡ್ಡಿ ಧೂಪವಾಕಿ ಅವರ ಪಾದ ಮಂಗಳಾರತಿ ಬೆಳಗುತ್ತಾರೆ. ಮಾದಪ್ಪನವರ ಪಾದ ಮಂಗಳಾರತಿ
ಬಾಳೆ ಬಾಗಿದೋ.
ತಿಂಗಳು ಮುಳುಗಿದವೋ, ರಂಗೋಲೆ ಬೆಳಗಿದವೋ, ನಮ್ಮ ಮುದ್ದು ಮಾದಪ್ಪನ
ಬಾಳೆ ಬಾಗಿದೋ.
ನಮ್ಮ ಮನೆಯ ಮಾದಪ್ಪನವರ
ಪೂಜೆಗೆಲ್ಲೋ
ಬಾಳೆ ಬಾಗಿದವೋ. ಮಾದೇವ ಬರುವಾಗ ಮಾಳೆಲ್ಲ ನೋವೆಂದು, ಮಾದೇವ ಬರುವಾಗ ಮಾಳೆಲ್ಲ ಅಯ್ಯ ಮಳಾನಗರುಕೆ ಚೀಗರುಡೆದು,
ಬಾಳೆ ಬಾಗಿದೋ.
ಮಳಾನಗರುಕೆ ಚೀಗರುಡೆದು,
ಬಾಳೆ ಬಾಗಿದೋ.
ತಿಂಗಳು ಮುಳುಗಿದವು, ರಂಗೋಲೆ ಬೆಳಗಿದವು, ಬಾಳೆ ಬಾಗಿದವು.